ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಶ್ಮಿ ಅಶೋಕ್ ಹೊಸಮನಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಪ್ರೌಢಶಾಲೆ ವರೂರ್. ನಾನು ಈ ಚಟುವಟಿಕೆಯಲ್ಲಿ ಗಾಳಿ ಊದುವುದರಿಂದ ಶಬ್ದದ ಉತ್ಪಾದನೆಯ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿ ಬಿಸಾಡಿದ 6 ಸ್ಕೆಚ್ ಪೆನ್ಗಳನ್ನು ಬಳಸಿಕೊಂಡಿರುವೆನು. ಈ 6 ಸ್ಕೆಚ್ ಪೆನ್ಗಳನ್ನು ಉದ್ದದಲ್ಲಿ ಇಳಿಕೆ ಕ್ರಮದಲ್ಲಿ ಕೊರೆದುಕೊಂಡು ಒಂದು ಕಡೆಯ ರಂಧ್ರವನ್ನು ಗಾಜಿನ ಗೋಲಿಗಳಿಂದ ಬಂದ್ ಮಾಡಿರುತ್ತೇನೆ. ಈಗ ಈ ಕೊಳವೆಗಳಲ್ಲಿ ನಾನು ಗಾಳಿಯನ್ನು ಊದುತ್ತಿದ್ದೇನೆ. ನೋಡಿ, ಗಾಳಿಯನ್ನು ಊದಿದಾಗ ಬೇರೆ ಬೇರೆ ರೀತಿಯ ಶಬ್ದಗಳು ಉಂಟಾದವು. ಇದಕ್ಕೆ ಕಾರಣವೇನೆಂದರೆ, ಮೊದಲು ಕೊಳವೆ ಉದ್ದವಾಗಿದ್ದು ಅದರಲ್ಲಿ ಗಾಳಿಯ ಪ್ರಮಾಣ ಹೆಚ್ಚಾಗಿರುತ್ತದೆ. ಅಂದರೆ ನಾನು ಬಾಯಿಯಿಂದ ಗಾಳಿಯನ್ನು ಊದಿದಾಗ ಕೊಳವೆಯಲ್ಲಿರುವ ಗಾಳಿಯು ಹೊರಬರುವಾಗ ಅವುಗಳ ಘರ್ಷಣೆಯಿಂದ ಶಬ್ದ ಉಂಟಾಗುತ್ತದೆ. ಉಳಿದ ಕೊಳವೆಗಳು ಉದ್ದ ಕಡಿಮೆಯಾದಂತೆ ಅವುಗಳಲ್ಲಿರುವ ಗಾಳಿಯ ಪ್ರಮಾಣವು ಕಡಿಮೆಯಾಗುತ್ತಾ ಹೋದಂತೆ ಬೇರೆ ಬೇರೆ ರೀತಿಯ ಶಬ್ದ ಉಂಟಾಗುತ್ತವೆ. ನಮಸ್ಕಾರ.